ಇವತ್ತು ಬಳುವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹನ್ನೆರಡಕ್ಕೆ ಹನ್ನೊಂದು ಜಯಭೇರಿ ಬಾರಿಸೋದ್ರ ಮುಖಾಂತರ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಶಕ್ತಿಯನ್ನ ಮತ್ತೆ ಎತ್ತಿಡಿದಿದ್ದಾರೆ. ಸತತವಾಗಿ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಏನ್ ನಡೆಸ್ಕೊಂಡು ಹೋಗ್ತಿದ್ರು ಈ ಡೈರಿನ, ಮುಂದೆ ಕೂಡ ಎಲ್ಲ ಜನರ ಇಲ್ಲಿ ಹಾಲು ಉತ್ಪಾದಕರ ಅವರ ಬೆನ್ನೆಲುಬಿಗೆ ನಮ್ಮ ಎಲ್ಲ ಇಲ್ಲಿ ಗೆದ್ದಿರುವಂತ ಎಲ್ಲ ಸದಸ್ಯರುಗಳು ಅವರ ಒಟ್ಟಿಗೆ ಇದ್ದು ಒಟ್ಟಿಗೆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಖಂಡಿತ ಈಗೇನು ಅಭಿವೃದ್ಧಿ ಆಗಿದೆ, ಇದರ ಹತ್ತರಷ್ಟು ನೂರರಷ್ಟು ಅಭಿವೃದ್ಧಿ ಪಡಿಸ್ತಾರೆ. ಆ ಪಡಿಸೋದಕ್ಕೆ ನಮ್ಗಳ ಕಡೆಯಿಂದ ಏನ್ ಸಹಕಾರ ಬೇಕೋ ಖಂಡಿತ ನಾವು ಜೊತೆಲಿದ್ದೀವಿ. ಇಲ್ಲಿರುವಂತ ಎಲ್ಲ ಸದಸ್ಯರುಗಳಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ವಿಶೇಷವಾಗಿ ಸದಸ್ಯರುಗಳ ಒಟ್ಟಿಗೆ ಇಲ್ಲಿದ್ದಂಥ ಮುಖಂಡರುಗಳು ನಮ್ಮ ನಾರಾಯಣ ಸ್ವಾಮಣ್ಣವ್ರು ಇರ್ಬೋದು, ಶಂಕರಣ್ಣವ್ರು ಇರ್ಬೋದು, ತಿರುಪಲಪ್ಪಣ್ಣವ್ರು ಇರ್ಬೋದು, ಮತ್ತೆ ಸೀನಣ್ಣವರು ಶ್ರೀನಿವಾಸಪ್ಪನವ್ರು ಇರ್ಬೋದು, ಎನ್ ರಾಜಣ್ಣವ್ರು ಇರ್ಬೋದು, ಪ್ರಕಾಶ್ ಅಣ್ಣವ್ರು ಇರ್ಬೋದು, ಹಾಗೂ ಇನ್ನು ಎಲ್ಲ ಇಲ್ಲಿರುವಂತ ಎಲ್ಲ ಮುಖಂಡರುಗಳು ಕೂಡ ಇವತ್ತು ಪ್ರತಿಯೊಬ್ಬರು ಅವರದೇ ಆದ ಒಂದು ಶಕ್ತಿ ಮೀರಿ ಇವತ್ತು ಹನ್ನೊಂದು ಜನ ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ವಿಶೇಷವಾಗಿ ನಮ್ಮ ಸದಸ್ಯರುಗಳು ಒಟ್ಟಿಗೆ ನೀವು ನಿಂತಿದ್ದೀರಿ, ನಿಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಿದ್ದೀನಿ. ಒಂದೊಂದಾಗಿ ಸದಸ್ಯರುಗಳ ಹೆಸರನ್ನ ಹೇಳ್ತಾ ಹೋಗ್ತೀನಿ. ಇವತ್ತು ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಯಾರೆಲ್ಲ ನಿಂತಿದ್ರು, ಅವ್ರು ಗೆದ್ದಿರೋಂಥವ್ರು B T Srinivas, S Chalapathi, B V Anand, B M Venkatesh, B M Murthy, N Venkateshappa, Shri Rafi, M Anjinappa, Narasimhappa, Shrimati Muniratnamma, Shrimati Gangaratnamma. ಈ ಎಲ್ಲರೂ ಸೇರಿ ಹನ್ನೊಂದು ಜನಕ್ಕೆ ಹನ್ನೆರಡು ಜನಕ್ಕೆ ಹನ್ನೊಂದು ಜನ ಗೆದ್ದು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು.
Sir, nomination, government nomination.
ಹಾಗೆ ಇವತ್ತು ಮುನಿಯಪ್ಪನವರು ಗೌರ್ಮೆಂಟ್ ನಾಮಿನಿಯಾಗಿ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಅವ್ರನ್ನೂ ಕೂಡ ಒಟ್ಟಿಗೆ ಇವತ್ತು ಎಲ್ಲರೂ ಸೇರಿ ನಾವು ಅಲ್ಲಿಗೆ ಇದು ಹನ್ನೊಂದು ಪ್ಲಸ್ ಒಂದು ಆಯ್ತಲ್ಲ, ಅದನ್ನು ಹನ್ನೆರಡು ಜನ ಸದಸ್ಯರು ಒಳಗೊಂಡಂತೆ ಇಲ್ಲಿ ಡೈರಿದು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆ ಬರುತ್ತೆ.
ಹನ್ನೆರಡು.
ಅದನ್ನೆಲ್ಲ ನೀವೇ ಯಾರನ್ನ ಬೇಕೋ ಆಯ್ಕೆ ಮಾಡ್ಕೊಂಡು ಏನ್ ನಡೆಸ್ಕೊಂಡು ಹಿಂದಿನಿಂದ ಹೆಂಗ್ ನಡೆಸ್ಕೊಂಡ್ ಬಂದಿದ್ರಿ ಅದನ್ನ ಮುಂದೆ ಕೂಡ ಅದೇ ರೀತಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸಂದರ್ಭದಲ್ಲಿ ಹೇಳ್ತಾ ಆ ಭಗವಂತ ಒಳ್ಳೇದ್ ಮಾಡ್ಲಿ. ಇದು ಇನ್ನೊಂದು ವಿಶೇಷ ಹೇಳ್ಬೇಕು ಅಂತಂದ್ರೆ, ಮೊನ್ನೆ ವೆಂಕಟಾಪುರ ಪಂಚಾಯತಿ ಆದಾಗ ನಮ್ಮ ಅಧ್ಯಕ್ಷರು ತಿರುಪಲಪ್ಪನವ್ರನ್ನ ಎಲ್ಲರೂ ಕೂಡ ಇದೇ ರೀತಿ ನಿಲ್ಸ್ಕೊಂಡು ಅವತ್ತು ಅವ್ರನ್ನ ಅಧ್ಯಕ್ಷರು ಮಾಡ್ಕೊಂಡಿದ್ದೀರಿ. ಇವತ್ತು ಬಳುವನಹಳ್ಳಿನಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದ್ದಾರೆ. ಇಲ್ಲಿ ನಮ್ಮ ಬಳುವನಹಳ್ಳಿ ಇದರಲ್ಲಿ ನಮ್ಮದೇ ಆದ ಕಾಂಗ್ರೆಸ್ ಇದರಿಂದ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಮಾಡೋ ಅವಕಾಶ ಬಂದಿದೆ. ನಮ್ಮಲ್ಲೆಲ್ಲ ಒಗ್ಗಟ್ಟಾಗಿ ಇದ್ದೀರಿ, ಇರ್ತೀವಿ ಕೂಡ. ಎಲ್ಲರೂ ಒಳ್ಳೇದಾಗ್ಲಿ. ಧನ್ಯವಾದಗಳು.